ನಮಸ್ತೆ, ನಾನು ನಾರಾಯಣ್. ಇದು ಕಾಶಿ ವಿಶ್ವನಾಥ ದೇವಸ್ಥಾನದ ಹೊರನೋಟ. ದೇವಸ್ಥಾನ ಉತ್ತರ ಪ್ರದೇಶದ ವಾರಣಾಸಿ ನಗರದಲ್ಲಿ ಗಂಗಾ ನದಿಯ ಪಶ್ಚಿಮ ದಂಡೆಯಲ್ಲಿ ಇದೆ. ಅಬ್ಬಾ, ಆಕ್ಸಿಲೇಟರ್. ಸಾಮಾನ್ಯವಾಗಿ ನಾವು ಆಕ್ಸಿಲೇಟರ್ ಅನ್ನು railway station, metro station, shopping ಮಾಲ್ಗಳಲ್ಲಿ ನೋಡಿರ್ತೇವೆ. ದೇವಸ್ಥಾನದಲ್ಲೂ ಆಕ್ಸಿಲೇಟರ್ ಮೊದಲ ಬಾರಿ ನಾನು ನೋಡ್ತಾ ಇರೋದು. ಅಬ್ಬಾ, ದೇವಸ್ಥಾನ ಆವರಣ ಎಷ್ಟು ಆಧುನಿಕವಾಗಿದೆ ಅನಿಸುತ್ತೆ.
भैया रामगढ़ बताएं कहाँ से जाइए आप? शॉर्ट में पड़ेगा आपको।
ಇದು ನೋಡಿ, ಆನ್ಲೈನ್ ದರ್ಶನ ಸೆಂಟರ್. ನೀವು ಇಲ್ಲಿ ಕ್ಯೂ ಅಲ್ಲಿ ಹೋಗದೆ ಡೈರೆಕ್ಟ್ ಆಗಿ ದರ್ಶನ ಮಾಡ್ಬೋದು. ಮುಂದೆ ಮಿಡಲ್ ಪಾಯಿಂಟ್ ಅಲ್ಲಿ ದರ್ಶ್ ಶ್ರೀ ಕಾಶಿ ದೇವಸ್ಥಾನ ಇದೆ ನೋಡಿ. ಇದರ ಒಳಗೆ ಮೊಬೈಲ್ ಅಲೌಡ್ ಇಲ್ಲ, ರೆಕಾರ್ಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ನಿಮಗೂ ಶ್ರೀ ವಿಶ್ವನಾಥ ದೇವಸ್ಥಾನದ ದರ್ಶನ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ಥರ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಸಹಾಯ ಮಾಡಿ. ಧನ್ಯವಾದಗಳು. ಇಂತಿ ನಾರಾಯಣ್.